Hello guys, welcome back to our world. So ನಾವಿಬ್ಬರು ಇವತ್ತು ನಮ್ಮೂರಿಗೆ, ಮೀನ್ಸ್ ಅಂದರೆ ಕೆ ಆರ್ ಪೇಟೆಗೆ ಹೋಗ್ತಾ ಇದ್ದೀವಿ. ಸೊ ಇವಾಗ ಕೆ ಆರ್ ಪೇಟೆಗೆ ಏನಕ್ಕಪ್ಪ ಅಂತ ಅಂದರೆ, ಸ್ವಲ್ಪ ಟ್ರಾವೆಲ್ ಮಾಡಿಕೊಂಡು ಫಂಕ್ಷನ್ಸ್ಗಳಿದೆ, ಅಟೆಂಡ್ ಮಾಡಿಕೊಂಡು ಬರೋಣ, ಸ್ವಲ್ಪ ಸ್ಪೆಂಡ್ ಮಾಡೋಣ ಟೈಮ್ನ ಊರಲ್ಲಿ ಅಂತ. ಸೊ ಬಸ್ಸಲ್ಲಿ ಹೊರಟ್ವಿ. ಸೊ ಹೋಗ್ತಾ ಆನ್ the way ಮಳೆ ಸ್ವಲ್ಪ ಇತ್ತು ಅಂತ ಮಳೆ ನೋಡಿಕೊಂಡು, ವ್ಯೂ ನೋಡಿಕೊಂಡು ಹೊರಟೋದ್ವಿ. ನಾವು ಕೆ ಆರ್ ಪೇಟೆ ಹೋಗೋಷ್ಟರೊಳಗಡೆ ಸಂಜೆ ಆಗಿತ್ತು. ಹೋಗ್ಬಿಟ್ಟು ಪಾಪು ಇದ್ಲು. ಸೊ ಪಾಪು ಆಟ ಆಡಿಸ್ಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ. ಆಮೇಲೆ ಮೂವಿಗೆ ಹೋದ್ವಿ. ಸು ಫ್ರಮ್ ಸೋ ಮೂವಿ ನೋಡ್ಕೊಂಡು ಬಂದ್ವಿ.
ನನಗೆ ಒಂದೇ ಒಂದು ಟಾಪಿಕ್ ಇಟ್ಕೊಂಡು ಇಷ್ಟೊಂದೆಲ್ಲ ಸ್ಟೋರಿ ಮಾಡೋದು ಅಂತ ಅನ್ಕೊಂಡೆ, ಬಟ್ ರಿಯಲ್ ಅಂತ ಗೊತ್ತಾಯ್ತು ಮೇಲೆ ಒಂಥರ ಅನ್ನಿಸ್ತು.
ಮೂವಿ ನೋಡಿಕೊಂಡು ಮುಗಿಸ್ಕೊಂಡಾದ್ಮೇಲೆ ಎಲ್ರಿಗೂ ತುಂಬ ಚೆನ್ನಾಗಿ ಗೊತ್ತಿರುತ್ತೆ ಇದು ಯಾವ ಪ್ಲೇಸ್ ಅಂತ. ಸೊ ಹೇಮಗಿರಿ ಹೇಮಗಿರಿ ಹೊಳೆ ಹತ್ರ ಹೋಗ್ತಾ ಇದ್ವಿ. ಬಟ್ ಅಲ್ಲಿ ಯಾಕೆ ನಿಂತಿದ್ದಾರೆ ಅನ್ನೋದು ಗೊತ್ತಿರಲಿಲ್ಲ. ರಿಟರ್ನ್ ಹೋಗಬೇಕಾದ್ರೆ ಗೊತ್ತಾಯಿತು, ಅವರು ನಮ್ಮೂರವರೇನೆ, ಪೂಜೆಗೋಸ್ಕರ ಬಂದಿದ್ದಿದ್ದು ಅಂತ ಗೊತ್ತಾಯಿತು. ಸೊ ನೋಡಿ, ಆಮೇಲೆ ತುಂಬ ಖುಷಿ ಕೂಡ ಆಯಿತು. ಹೇಮಗಿರಿ ಹತ್ರ ಬಂದು, ಹೇಮಗಿರಿ ಹೊಳೆ ಹತ್ರ ಬಂದು ಅಲ್ಲೋಗ್ಬಿಟ್ಟು ನೋಡಲಿಲ್ಲ ಅಂದರೆ ಸುಮ್ಮನೆ ಆಗುತ್ತಾ? ಸೊ ಅದಕ್ಕೆ ಇಬ್ಬರು ಕೂಡ ಹೋದ್ವಿ. ಹೋಗ್ಬಿಟ್ಟು ತುಂಬ ನೀರಿತ್ತು ಆ್ಯಂಡ್ ಆ ಕಡೆ ಸ್ವಲ್ಪ ದೂರದಲ್ಲಿ ಮೀನು ಕೂಡ ಹಿಡಿತಾ ಇದ್ರು ಸ್ವಲ್ಪ ಜನ. ಸೊ ನಾವಿಬ್ಬರು ಹೋಗ್ಬಿಟ್ಟು ಫೋಟೋಸ್ ಮತ್ತು ವೀಡಿಯೋಸ್ ತಕ್ಕೊಂಡು, ಪ್ಲಸ್ ಸ್ವಲ್ಪ ಟೈಮ್ ಹಾಗೆ ರೆಸ್ಟ್ ಮಾಡಿಕೊಂಡು ಮನೆಗೆ ಬಂದ್ವಿ. ಸೊ ನಾವಿವಾಗಿರೋದು ಪ್ರೆಸೆಂಟ್ ಮಾಕವಳ್ಳಿಯಲ್ಲಿ. ಇವ್ರ ದೊಡ್ಡಮ್ಮನೂರು ಇದು. ಸೊ ಅಲ್ಲಿದ್ದೀವಿ ಇವಾಗ. ನಾವು ಮಾಕವಳ್ಳಿಯಲ್ಲಿ ಇದ್ದಿದ್ದರಿಂದ ಸೊ ನನಗೆ ತುಂಬ ದಿನದಿಂದ ಅನಿಸಿತ್ತು, ಸೊ ಇಲ್ಲಿ ಶುಗರ್ ಫ್ಯಾಕ್ಟ್ರಿ ಇರೋದ್ರಿಂದ ಸೊ ನೋಡಲೇಬೇಕಂತ ತುಂಬ ಅನ್ನಿಸಿತ್ತು ಅಂತ ಅಂದ್ಬಿಟ್ಟು ನೋಡೋಣ ಅಂತ ಹೋಗ್ತಾ ಇದ್ವಿ. ಬಟ್ ಆಮೇಲೆ ಗೊತ್ತಾಯಿತು, ಒಳಗಡೆ ಯಾರನ್ನು ಬಿಡ್ತಿಲ್ಲ, ಯಾರಿಗೂ ಒಳಗಡೆ ಎಂಟ್ರಿ ಕೊಡ್ತಾ ಇಲ್ಲ ಇವಾಗ ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ಆಚೆಯಿಂದನೇ ಹಾಗೆ ನೋಡಿಕೊಂಡು ಹೇಗೇಗಿದೆ ಅಂತ ಅಂದ್ಬಿಟ್ಟು ಹಾಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ಸೊ ನನ್ನ ಹಸ್ಬೆಂಡಿಗೆ ತುಂಬ ಟೈಮ್ ನೋಡಿದ್ದಾರೆ. ಸೊ ಅವರು ನನಗೆ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು, ಇಲ್ಲಿ ಇದನ್ನು ಮಾಡ್ತಾರೆ, ಇದನ್ನು ಇಲ್ಲಿ ಬರುತ್ತೆ ಅಂತೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ರು. ಸೊ ನಾನು ಆಚೆಯಿಂದಲೇ ನೋಡಿ ಹೌದಾ ಆಗ ಅಂತ ಅಂದ್ಬಿಟ್ಟು ಕೇಳಿಕೊಂಡು ಹೊರಟ್ವಿ ಆಮೇಲೆ ಮನೆಗೆ. ಆವಾಗಲೇ ಹೇಳಿದ್ದೆ ಅಲ್ವಾ, ಸೊ ನಾವು ಊರಿಗೆ ಬಂದಿರೋದು ಸ್ವಲ್ಪ ಫಂಕ್ಷನ್ಗಳನ್ನು ಕೂಡ ಅಟೆಂಡ್ ಮಾಡೋಕ್ಕೆ ಅಂತ. ಸೊ ಇವಾಗ ನಾವು ಭಾರತೀಪುರದಲ್ಲಿದ್ದೀವಿ. ಸೊ ಭಾರತೀಪುರದಲ್ಲಿ ನಮ್ಮ ದೊಡ್ಡಮ್ಮ ಮನೆ ಕಟ್ಟಿದ್ರು. ಸೊ ಆ ಮನೆ ಗೃಹ ಪ್ರವೇಶಕ್ಕೆ ಅಂತ ಬಂದಿದ್ದೀವಿ. ಅವರು ದೇವರೆಲ್ಲ ತೊಗೊಬಂದಿದ್ರು. ಸೊ ಅಲ್ಲಿ ಪೂಜೆ ಮುಗಿಸ್ಕೊಂಡು ಅಲ್ಲಿ ದೊಡ್ಡಮ್ಮನ ಮಾತಾಡಿಸ್ಬಿಟ್ಟು ನೆಕ್ಸ್ಟ್ ಊಟ ಮಾಡಿಕೊಂಡು ನಮ್ಮೂರಿಗೆ, ಮೀನ್ಸ್ ಅಂದರೆ ಶಾರಳ್ಳಿಗೆ ಹೊರಟ್ವಿ. ವಿಡಿಯೋ ಸ್ಟಾರ್ಟಿಂಗಲ್ಲಿ ಹೇಳಿದ್ದೆ ಅಲ್ವಾ ನಾನು, ನಮ್ಮೂರವರಿದ್ದರು ಹೇಮಗಿರಿ ಹತ್ರ ಅಂತ. ಸೊ ಶಾರಳ್ಳಿಯವರೇ ಇದ್ದಿದ್ದು, ಒಂದು ದೇವಸ್ಥಾನನ ಉದ್ಘಾಟನೆ ಮಾಡ್ತಾಯಿದ್ರು. ಪೂಜೆ ಎಲ್ಲ ನೋಡಿಕೊಂಡು ಮತ್ತೆ ಆಮೇಲೆ ಮಾಕವಳ್ಳಿಗೆ ಹೊರಟ್ವಿ. ನಾವಿಬ್ಬರು ಈ ಥರ ರೆಡಿಯಾಗಿದ್ವಿ. ಹಾಗೆ ನಾನು ಸ್ಯಾರಿ ಹಾಕ್ಕೊಂಡಿದ್ದೆ. ಹಾಗೆ ಜನ್ಮಾಷ್ಟಮಿ ಇದ್ದಿದ್ದರಿಂದ ಈ ನಮ್ಮ ಪುಟ್ಟು ರಾಧೆನ ರೆಡಿ ಮಾಡಿದ್ವಿ.
ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಯಾವ ಥರ ವಿಡಿಯೋ ಬೇಕಂತ ಕಮೆಂಟ್ ಮಾಡಿ ಗೈಸ್. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಲೈಕ್, ಶೇರ್, ಕಮೆಂಟ್ ಕೂಡ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you.